ನಮಸ್ತೆ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅಂತರ್ಮನದಲ್ಲಿ ಸಾಕಷ್ಟು ಅವಕಾಶಗಳಿವೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಷಾಢ ಮಾಸ ಅಂತಂದ್ರೆ ಎಲ್ಲರಿಗೂ ಒಂದು ಉತ್ಸಾಹ ಬಂದ್ಬಿಡುತ್ತೆ. ಶಕ್ತಿ ದೇವತೆಯ ಆರಾಧನೆ ಮಾಡ್ತಕ್ಕಂಥದ್ದು, ಇರ್ತಕ್ಕಂತಹ ದುಶ್ಚಟಗಳನ್ನ ಅಥವಾ ವ್ಯಸನಗಳನ್ನ ಅಥವಾ ಕೆಟ್ಟ ಒಂದು ಜೀವನವನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಆಗದೆ ಇರ್ತಕ್ಕಂತಹ ಎಲ್ಲ ಕೆಲಸಗಳನ್ನ ಆಗೋ ರೀತಿನಲ್ಲಿ ಮಾಡ್ಕೊಳ್ಳೋದಕ್ಕೆ ಈ ಆಷಾಢ ಮಾಸದಲ್ಲಿ, ಅದರಲ್ಲೂ ಶುಕ್ರವಾರದಲ್ಲಿ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡೋಣ. ನಮ್ಮ ಶಾಸ್ತ್ರಗಳಲ್ಲಿ, ಧರ್ಮ ಗ್ರಂಥಗಳಲ್ಲಿ ಹೇಳಿರೋ ರೀತಿನಲ್ಲಿ ಆಷಾಢ ಮಾಸ ಶಕ್ತಿ ದೇವತೆಯ ಪೂಜೆ ಮಾಡ್ತಕ್ಕಂಥದ್ದು, ದುರ್ಗಾದೇವಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು, ರಾಜರಾಜೇಶ್ವರಿ, ಬನಶಂಕರಿ ಹಾಗೆ ಚಾಮುಂಡೇಶ್ವರಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇಂಥ ಶುಕ್ರವಾರದಲ್ಲಿ ಅಮ್ಮನವ್ರಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚತಕ್ಕಂಥದ್ದು ಅಥವಾ ನಿಂಬೆ ಹಣ್ಣಿನ ಹಾರವನ್ನ ಹಾಕ್ತಕ್ಕಂಥದ್ದು, ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನ ಕೊಡ್ತಕ್ಕಂಥದ್ದು, ಅಮ್ಮನವ್ರಿಗೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡ್ಕೊಂತಾ ಬರ್ತಾ ಇದ್ರೆ, ಹಾಗೆ ದುರ್ಗಾ ಸಪ್ತಶತಿಯನ್ನ ಹೇಳ್ತಕ್ಕಂಥದ್ದು, ಲಲಿತಾ ಸಹಸ್ರನಾಮನ ಹೇಳ್ತಕ್ಕಂಥದ್ದು ಪ್ರತಿಯೊಬ್ಬರು ಸಹ ಮಾಡ್ಬೇಕು. ಚಂಡಿ ಹೋಮವನ್ನ ಮಾಡ್ಕೊಳ್ತಕ್ಕಂಥದ್ದು, ಶಕ್ತಿ ದೇವತೆಯ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಆಶೀರ್ವಾದವನ್ನು ಪಡಿತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಕಾಸ್ಮಿಕ್ ಎನರ್ಜಿಯನ್ನು ತಗೊಳ್ತಕ್ಕಂಥದ್ದು ಆಷಾಢ ಮಾಸದಲ್ಲಿ ಮಾಡ್ತಕ್ಕಂಥದ್ದು. ಇದೇ ರೀತಿ ಇನ್ನೊಂದು ವಿಚಾರವನ್ನ ಹೇಳೋದು ಅಂತ ಅನ್ನೋದಾದ್ರೆ, ಈ ಆಷಾಢ ಮಾಸದಲ್ಲಿ ಶುಕ್ರವಾರದಲ್ಲಿ ಅರಳಿ ಮರದ ಕಡೆ ಹೋಗ್ಬಿಟ್ಟು, ಅಶ್ವತ್ಥಕಟ್ಟೆ ಅಂತ ಹೇಳ್ತೀವಿ, ಅಥವಾ ಅರಳಿ ಮರ ಎಲ್ಲಿರುತ್ತೋ ಅಲ್ಲಿ ಹೋಗಿ ಅಲ್ಲಿ ಅರಳಿ ಮರದ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಬೇಕು. ಶುಕ್ರವಾರದಲ್ಲಿ ಇದನ್ನ ಮಾಡ್ಬೇಕು. ಶುಕ್ರವಾರ ಬೆಳಗ್ಗೆ ಮಾಡ್ಕೊಳ್ಬೇಕು. ಪ್ರದಕ್ಷಿಣೆಯನ್ನ ಮಾಡ್ತಾ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅರಳಿ ಮರವನ್ನ ಕುರಿತು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಅಲ್ಲಿ ಸ್ವತಃ ನಾವೇ ಆ ಒಂದು ಸ್ಥಿತಿನಲ್ಲಿ, ಅಂದ್ರೆ ಪರಮಾತ್ಮನ ಕೃಪೆಯಿಂದ, ಈ ಆತ್ಮ ಭಗವಂತನ ಕೃಪೆಯಿಂದ ಆಗಿರ್ತಕ್ಕಂಥದ್ದಲ್ವಾ, ನಮ್ಮ ಇಚ್ಛಾಶಕ್ತಿಯನ್ನ ಬಲಪಡಿಸ್ಕೊಳ್ಬೇಕು. ನಾವ್ ಅಲ್ಲಿ ಏನ್ ಕೇಳ್ಕೊಳ್ಬೇಕು ಅನ್ನೋದಾದ್ರೆ, ಇವಾಗ ಇಂಥದ್ದೆಲ್ಲ ಪರಿಸ್ಥಿತಿ ಇದೆ ಅಲ್ವಾ, ಈ ಪರಿಸ್ಥಿತಿಗೆ ನಮ್ಗೆ ಮಾರ್ಗದರ್ಶನ ಬೇಕು. ನಾವ್ ಏನು ಮಾಡ್ಬೇಕು, ಏನು ಮಾಡಿದ್ರೆ ನಮ್ಗೆ ದಾರಿ ಕಾಣಿಸುತ್ತೆ, ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಏನ್ ಮಾಡಿದ್ರೆ ಈ ಕಷ್ಟದಿಂದ ನಾವು ಪಾರಾಗ್ತೀವಿ ಅಂತ ನಾವು ಅಲ್ಲಿ ಕೂತು ಆ ಅರಳಿ ಮರದ ಮುಂದೆ ಕೂತು ಪ್ರಾರ್ಥನೆಯನ್ನ ಮಾಡ್ಬೇಕು, ಅವರನ್ನ ಕೇಳ್ಬೇಕು. ಅರಳಿ ಮರದಲ್ಲಿ ಎಲ್ಲರಿಗೂ ಗೊತ್ತು, ಎಲ್ಲ ದೇವಾನು ದೇವತೆಗಳು ಇರ್ತಾರೆ, ಸಾಕ್ಷಾತ್ ವಿಷ್ಣು ಪರಮಾತ್ಮ ಇರ್ತಾನೆ ಅಂತ. ಹಾಗಾಗಿ ಅಲ್ಲಿ ಕೂತ್ಕೊಂಡು ಪ್ರಶ್ನೆಗಳನ್ನ ಮಾಡ್ಬೇಕು. ಯಾಕಂದ್ರೆ ಎಷ್ಟೋ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಉತ್ತರ ಸಿಗ್ತಾನೆ ಇರೋದಿಲ್ಲ. ಅಂತ ಇಂತಹ ಸಂದರ್ಭದಲ್ಲಿ ಏನೇನೋ ಪರಿಹಾರ ಮಾಡ್ಕೊಳ್ತಾ ಇರ್ತಾರೆ. ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಜಪ ಮಾಡಿದ್ರು, ಏನೇನೋ ಪರಿಹಾರ ಮಾಡ್ಕೊಂಡು ಸಿಗದೆ ಇರ್ತಕ್ಕಂಥ ಉತ್ತರ ಈ ಒಂದು ಸಂದರ್ಭದಲ್ಲಿ ಶುಕ್ರವಾರದಲ್ಲಿ, ಅದರಲ್ಲೂ ಆಷಾಢ ಮಾಸದಲ್ಲಿ ಅರಳಿ ಮರದ ಕೆಳಗಡೆ ದೀಪವನ್ನು ಹಚ್ಚಿ ಪ್ರದಕ್ಷಿಣೆ ಮಾಡಿ ಕೂತ್ಕೊಂಡು ಪ್ರಾರ್ಥನೆಯನ್ನ ಮಾಡಿ ಪ್ರಶ್ನೆಯನ್ನ ಕೇಳಿ ಅಥವಾ ಮಾರ್ಗದರ್ಶನ ಕೊಡಿ ಅಂತ ಕೇಳಿ. ಯಾಕಂದ್ರೆ ನಾವ್ ಯಾರು ಯಾರ ಹತ್ರನೂ ಮಾರ್ಗದರ್ಶನ ಕೇಳೋದಿಲ್ಲ, ನಮ್ಗೆ ಸರಿ ಅನ್ಸೋದನ್ನ ಮಾಡ್ಬಿಡ್ತೀವಿ ಅಥವಾ ಬೇಡವಾದದನ್ನ ತಿಳ್ಕೊಳ್ತೀವಿ. ಬೇಕು ಬೇಡವಾದದನ್ನ ಮಾಡಕ್ ಹೋಗಿ ಇನ್ನಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಳ್ಳೋದು. ಯಾರ ಮಾತನ್ನು ಕೆಲವೊಂದ್ಸಲ ಯಾರು ಕೇಳೋದೇ ಇಲ್ಲ. ಕಷ್ಟನೇ ಒಂದಾದ್ರೆ ಪರಿಹಾರನೇ ಒಂದು ಮಾಡ್ಕೊಂಡ್ಬಿಡ್ತಾರೆ.
ಸರಿಯಾದ ಮಾರ್ಗದರ್ಶನ ಸಿಗಬೇಕು, ಸರಿಯಾದ ದಾರಿ ಸಿಗ್ಬೇಕು. ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನಮ್ಗೆ ಒಳ್ಳೆ ಮಾರ್ಗದರ್ಶನ ಬೇಕು, ಒಳ್ಳೆ ದಾರಿ ತೋರಿಸ್ಬೇಕು, ಒಳ್ಳೇದ್ ಆಗ್ಬೇಕು, ನಮ್ಗೆ ದಿಕ್ಕೇ ತೋಚ್ತಾ ಇಲ್ಲ ಅಂತ ದೇವ್ರ ಮುಂದೆ ಯಾವಾಗ ಅಥವಾ ನಮ್ಮ ಆತ್ಮವನ್ನ ಯಾವಾಗ ಕೇಳ್ಕೊಳ್ತೀವೋ, ನಮ್ಮನ್ನ ನಾವ್ ಯಾವಾಗ ಪ್ರಶ್ನೆ ಮಾಡ್ತೀವೋ, ಇದಕ್ಕೆ ದಾರಿ ಏನು ಅಂತ ಕೇಳ್ಕೊಳ್ತೀವೋ, ಆವಾಗ ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಚೈತನ್ಯ ಮಾತಾಡುತ್ತೆ. ಪರಮಾತ್ಮನ ಕೃಪೆ ನಮ್ಮ ದೇಹದಲ್ಲಿ ಇರೋದ್ರಿಂದ ಅಲ್ಲಿಂದಾನೇ ಉತ್ತರಗಳು ಬರುತ್ತೆ, ಅಲ್ಲಿಂದಾನೇ ಮಾರ್ಗದರ್ಶನ ಸಿಗುತ್ತೆ. ಇದೆಲ್ಲವನ್ನ ಮಾಡ್ಕೊಳ್ಬೋದು. ಕಾಟಾಚಾರಕ್ಕೆ ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಭಾವನೆಗಳು ಏನಿದೆ, ಮನಸ್ಥಿತಿ ಏನಿದೆ, ನಮ್ಮಲ್ಲಿ ಎಂತಹ ಶಕ್ತಿ ಇದೆ, ನಾವು ಯಾವ ಒಂದು ಸಮಸ್ಯೆ ಕಾಡ್ತಾ ಇದೆ, ಯಾವ ಸಮಸ್ಯೆಗೆ ಏನು ಪರಿಹಾರ ಮಾಡ್ಕೊಳ್ಬೋದು, ಎಲ್ಲವನ್ನ ಮಾಡ್ಬಿಡ್ಬೇಕಾ ಅಥವಾ ಆ ಒಂದು ಸಮಸ್ಯೆಗೆ ಯಾವ ಒಂದು ಸಮಸ್ಯೆ ಕಾಡ್ತಿದೋ ಅದಕ್ಕೆ ಮಾತ್ರ ಪರಿಹಾರ ಮಾಡ್ಕೊಳ್ಬೇಕಾ, ಇಲ್ಲ ಎಷ್ಟೊಂದು ಸಮಸ್ಯೆಗಳಿದೆ ಅದು ಎಲ್ಲದಕ್ಕೂ ಒಂದೇ ಸಲ ಪರಿಹಾರ ಹುಡುಕ್ಬೇಕಾ, ಇದೆಲ್ಲದಕ್ಕೂ ಉತ್ತರ ಒಳಗಡೆಯಿಂದನೇ ಬರುತ್ತೆ. ಈಗೆಲ್ಲವೂ ಒಂದೇ ಸಲ ಸರಿ ಹೋಗೋದಿಲ್ಲ, ಒಂದೊಂದೇ ಹಂತ ಹಂತವಾಗಿ ಸರಿ ಹೋಗ್ಬೇಕು. ಹಾಗಾಗಿ ಪ್ರತಿ ವರ್ಷ ಆಷಾಢ ಮಾಸ ಬರುತ್ತೆ, ಶ್ರಾವಣ ಮಾಸ, ಹಾಗೆ ಭಾದ್ರಪದ ಮಾಸ, ಅಶ್ವಯುಜ ಮಾಸ, ಕಾರ್ತಿಕ ಮಾಸ ಬರುತ್ತೆ. ಈ ಎಲ್ಲ ನಾಲ್ಕು ತಿಂಗಳಲ್ಲೂ ಸಹ ಶಕ್ತಿ ದೇವತೆಗಳ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಅಥವಾ ಹದಿನಾರು ವಾರ, ಈ ನಾಲ್ಕು ತಿಂಗಳಲ್ಲಿ ಹದಿನಾರು ವಾರ ಶಕ್ತಿ ದೇವತೆನ ಪೂಜೆ ಮಾಡ್ಕೊಳ್ಳೋದ್ರಿಂದ ಅಪಾರವಾದ ಶಕ್ತಿ ಬರುತ್ತೆ. ಎಲ್ಲ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಹಾಕುವಂತಹ ಒಂದು ಜ್ಞಾನ ಬರುತ್ತೆ. ನಮ್ಮಲ್ಲೇ ಇರ್ತಕ್ಕಂತಹ ಶಕ್ತಿಯನ್ನ ನೋಡೋಣ. ಆದಷ್ಟು ಜಪವನ್ನ ಮಾಡ್ಬೇಕು, ಸಹಸ್ರನಾಮಗಳನ್ನ ಓದ್ಬೇಕು, ಪಾರಾಯಣವನ್ನ ಮಾಡ್ಬೇಕು, ಭಕ್ತಿಯಿಂದ ಬೇಡ್ಕೊಳ್ಬೇಕು, ಶ್ರದ್ಧೆ ನಿಷ್ಠೆಯಿಂದ ಏನಾದ್ರೂ ದಾನ ಧರ್ಮ ಮಾಡ್ಬೇಕು, ಪೂಜೆ ಪುನಸ್ಕಾರ ಮಾಡ್ಬೇಕು, ಮನೇಲೇ ಕೂತು ಅಭಿಷೇಕವನ್ನ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಏನ್ ಸಾಧ್ಯವಾಗುತ್ತೆ ಅದನ್ನೇ ನಿರಂತರವಾಗಿ ಮಾಡಿ. ದೊಡ್ಡ ದೊಡ್ಡದ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ, ದುಡ್ಡು ಜಾಸ್ತಿ ಖರ್ಚು ಮಾಡಕ್ ಆಗ್ಲಿಲ್ಲ ಅಂತಂದ್ರೆ, ಸರಳವಾಗಿ ಆದ್ರೂ ಪ್ರತಿನಿತ್ಯ ಇಲ್ಲ ವಾರಕ್ಕೊಂದ್ಸಲ ಅನ್ನೋದು ಮನೆಯಲ್ಲೇ ಕೂತು ಮಾಡಿ. ಮನೆಯಲ್ಲಿರೋರು ಇಷ್ಟಪಡಲ್ಲ, ಹೋಗೋಕ್ ಅನುಕೂಲ ಇಲ್ಲ, ನಾವ್ ಏನ್ ಮಾಡೋದು ಅಂತ ಯೋಚನೆ ಮಾಡ್ಬೇಡಿ. ಏನು ಸಾಧ್ಯವಾಗುತ್ತೋ ಅದನ್ನ ಪ್ರತಿದಿನ ಅಥವಾ ವಾರದಲ್ಲಿ ಒಂದ್ಸಲ ಅಥವಾ ಎರಡ್ ಸಲ ನಿರಂತರವಾಗಿ ಮಾಡ್ತಾ ಹೋಗಿ, ರಿಸಲ್ಟ್ ಖಂಡಿತ ಸಿಗುತ್ತೆ. ಸಂಯಮ ಇರ್ಲಿ, ತಾಳ್ಮೆ ಇರ್ಲಿ, ನಂಬಿಕೆ ಇರ್ಲಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದು ಬೇಡ, ಒಳ್ಳೇದ ಆಗುತ್ತೆ. ಮಾಡ್ತಾ ಇದ್ರೆ ಯಾವಾಗ ಆಗ್ಬೇಕು ಅದು ಖಂಡಿತ ಅದು ಸಾಧ್ಯ ಆಗುತ್ತೆ. ಮನಸ್ಸಿದ್ದಂತೆ ಮಹಾದೇವ, ಏನು ಮಾಡಿದ್ರೂ ಅದು ಒಳ್ಳೇದೇ ಆಗ್ತಾ ಇರುತ್ತೆ. ಹಾಗೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಆಷಾಢ ಮಾಸದಲ್ಲಿ ಆ ಶಕ್ತಿ ದೇವತೆಯ, ದುರ್ಗಾ ದೇವತೆಯ ಒಂದು ಪ್ರಾರ್ಥನೆಯನ್ನ ಮಾಡಿ, ಓಂ ದುರ್ಗಾಯೇ ಅಂತ ಜಪ ಮಾಡಿ. ದುರ್ಗಾ ಸಪ್ತ ಶ್ಲೋಕ ಇರುತ್ತೆ, ಅದನ್ನ ಹೇಳ್ಕೊಳ್ಳಿ. ಪದೇ ಪದೇ ದುರ್ಗೆಯನ್ನ ನೆನೆಸಿ. ದುರ್ಗಾ ಅಂತಂದ್ರೇನೆ ಕಷ್ಟಗಳನ್ನ ಕಳೆಯುವಂತಳು, ಎಲ್ಲರನ್ನ ಉದ್ಧಾರ ಮಾಡ್ತಕ್ಕಂಥವಳು, ದುರ್ಗಾನ ರಾಕ್ಷಸನ ಸಂಹಾರ ಮಾಡ್ತಕ್ಕಂಥವಳು. ಹಾಗಾಗಿ ದುರ್ಗಾದೇವಿಯನ್ನ ಅನನ್ಯವಾಗಿ ಭಕ್ತಿಯಿಂದ ಪೂಜಿಸಿ ಲಲಿತಾ ಸಹಸ್ರನಾಮವನ್ನ ಹೇಳಿ. ಅದ್ಭುತವಾದ ಫಲ ಲಲಿತಾ ಸಹಸ್ರನಾಮದಲ್ಲಿ ಇದೆ. ಇನ್ನು ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನ ಕೆಲವೊಂದು ಕಡೆ ಮಾಡೋದಿಲ್ಲ, ಕೆಲವೊಂದು ಕಡೆ ಮಾಡ್ತಾರೆ. ಅದೇ ಅದು ಅವರವರ ಪದ್ಧತಿಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಆಷಾಢ ಮಾಸದಲ್ಲಿ ಹೆಚ್ಚಾಗಿ ದೇವತಾ ಕಾರ್ಯಗಳನ್ನ ಮಾಡ್ಕೊಳ್ಳೋದ್ರಿಂದ ಮುಂದೆ ಬರ್ತಕ್ಕಂತಹ ಸಂದರ್ಭಗಳಲ್ಲಿ ಶುಭ ಕಾರ್ಯಗಳು ಹೆಚ್ಚೆಚ್ಚಾಗಿ ನಡೆಯುತ್ತೆ. ದೈವ ಕಾರ್ಯಕ್ಕೆ ಅಂತ ಒಂದು ಅಷ್ಟು ಮಾಸಗಳನ್ನ, ಈಗ ಶೂನ್ಯ ಮಾಸಗಳು ಅಂತ ಹೇಳ್ತೀವಿ, ಆಷಾಢ ಮಾಸ ಮತ್ತು ಧನು ಮಾಸ. ಈ ಸಮಯದಲ್ಲಿ ಎಷ್ಟೆಷ್ಟು ಪ್ರಾರ್ಥನೆ ಮಾಡ್ತಾರೋ, ಎಷ್ಟೆಷ್ಟು ಪೂಜೆ ಪುನಸ್ಕಾರ ಮಾಡ್ತಾರೋ ಅಷ್ಟೆಷ್ಟು ಒಳ್ಳೇದು ಆಗಕ್ಕೆ ಶುರು ಆಗುತ್ತೆ.